ಬಳ್ಳಾರಿ ಜಿಲ್ಲೆಯ ಶೋಷಿತರ ಮಹಾ ಸಂಘಟನೆ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದರೆ, ಕಾಂತರಾಜ್ ವರದಿ ಇವತ್ತೇನು ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂತ ಇದಾರ, ಯಥಾವತ್ತಾಗಿ ಸಚಿವ ಸಂಪುಟದಲ್ಲಿ ತೀರ್ಮಾನದಂತೆ ಅದು ಕಾಂತರಾಜ್ ವರದಿ ಜಾರಿಯಾಗಬೇಕು. ಮತ್ತು ಅದನ್ನು ಏನಾದರೂ ಅದರಲ್ಲಿ ಲೋಪದೋಷಗಳಿದ್ರಿಂದ ಅದು ಸರಿಪಡಿಸ್ತಕ್ಕಂಥ ಒಂದು ಕೆಲಸ ಸರ್ಕಾರ ಮಾಡಬೇಕು. ಸರ್ಕಾರಕ್ಕೆ ಯಾರು ಇವತ್ತು ಕಾಂತರಾಜ್ ವರದಿನ ವಿರೋಧ ಮಾಡ್ತಾ ಇದಾರ ಅಂಥವ್ರನ್ನ ನಾವು ವಿರೋಧ ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ನಾವು ಶೋಷಿತ ಸಮುದಾಯಗಳೆಲ್ಲರೂ ಸೇರಿ ನಾವು ಮಾಡ್ತೀವಿ.
ಬಳ್ಳಾರಿ ಜಿಲ್ಲಾ ಶೋಷಿತರ ಸಮುದಾಯಗಳ ಮಹಾ ಒಕ್ಕೂಟದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಇದೇನ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನು, ರಾಜ್ಯಾದ್ಯಂತ ಕಾಂತರಾಜ್ ಆಯೋಗದ ವರದಿ ಸ್ವೀಕಾರ ಮಾಡಿದ ನಂತರ ಇವತ್ತು ಸಂಪುಟದಲ್ಲಿ ಚರ್ಚೆ ಆಗಲ್ಲದೆ ಆ ಜಾರಿ ಆಗದಂತೆ ತಡೆ ಹೊಡೆದಿರುವ ಅನೇಕ ಬಲಾಢ್ಯ ಜಾತಿಗಳವರು ಇದನ್ನು ಜಾರಿ ಮಾಡಲೇಬಾರದು ಮಾಡಲೇಬಾರದೆಂಬ ಷಡ್ಯಂತ್ರದಿಂದ ನಾವೆಲ್ಲ ಸೇರಿ ಇವತ್ತು ಈ ಒಕ್ಕೂಟದಿಂದ ಈ ಕಾಂತರಾಜ್ ವರದಿಯನ್ನು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಏನು ಆರ್ಥಿಕ ಈ ಸಮೀಕ್ಷೆಯನ್ನು ಅಧ್ಯಯನ ಮಾಡಿ, ತಯಾರು ಮಾಡಿರುವ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಈ ಸ ಈ ವರದಿಯನ್ನು ಕೂಡಲೇ ಜಾರಿ ಮಾಡಬೇಕು. ಈ ಜಾರಿ ಮಾಡಿದ್ರೆ ಅನೇಕ ಸಮುದಾಯಗಳಿಗೆ, ಶೋಷಿತರ ವರ್ಗಗಳಿಗೆ ಅದು ಮುಂದಿನ ಮೀಸಲಾತಿ ಸಿಕ್ಕರೆ ಅದು ಲಾಭ ಆಗುತ್ತದೆ. ಈ ಎಲ್ಲಿ ಈ ಜಾತಿಗಳೆಲ್ಲ ಸುಮಾರು ಕರ್ನಾಟಕದಲ್ಲಿರುವ ಎಪ್ಪತ್ತೈದು ಪರ್ಸೆಂಟ್ ಈ ಇದು ತುಳಿತಕ್ಕೆ ಅವರ ಅಧಿಕಾರಕ್ಕೆ ಎಲ್ಲಿ ಕುತ್ತು ಬರುತ್ತದೆ ಎಂಬ ಭಯದಿಂದ, ಅವರ ಷಡ್ಯಂತ್ರದಿಂದ, ಕುತಂತ್ರದಿಂದ ಹೀಗೆ ಈ ವರದಿನೇ ಅವೈಜ್ಞ ಅವೈಜ್ಞಾನಿಕವಾಗಿದೆ ಇದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸ್ವಾಮಿ, ಇದು ಜಾತಿ ಜನಗಣತಿ ಅಲ್ಲ, ಎಲ್ಲ ಜಾತಿಗಳ ಸಮೀಕ್ಷೆ ಇದು. ಎಲ್ಲ ಜಾತಿಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಿ ತಯಾರು ಮಾಡಿರತಕ್ಕಂಥ ಇದು ವರದಿ, ಜಾತಿ ವರದಲ್ಲ ಇದು. ಹೀಗಾಗಿ ಅವರು ಜನರನ್ನ ತಪ್ಪು ದಾರಿ ಹೇಳ್ತಾ ಇದ್ದಾರೆ. ನಮ್ಮ ಉದ್ದೇಶ ಒಂದೇ, ಯಾವುದೇ ಪ್ರಬಲ ಜಾತಿಗಳಿಗೆ ಬಗ್ಗದೆ ಎಡವದೆ ಈ ಸಮೀಕ್ಷೆ ವರದಿ ಏನಿದೆ ಅದನ್ನ ಯಥಾವತ್ತಾಗಿ ಜಾರಿ ಮಾಡಬೇಕೆಂಬ ನಮ್ಮ ಒಕ್ಕೂಟದ ಒತ್ತಾಯ.
ಈಗಾಗಲೇ ಕರ್ನಾಟಕದಲ್ಲಿ ಈ ಕಾಂತರಾಜ್ ವರದಿಯ ಮೇಲೆ ಗಂಭೀರವಾದಂಥ ಚರ್ಚೆಗಳು ನಡೀತಾ ಇದೆ. ಅದು ಹೊಸದೇನಲ್ಲ ನೋಡಿ. ಮಂಡಲ್ ಕಮಿಷನ್ನಿಂದ ಹಿಡಿದು ಇಲ್ಲಿಯವರೆಗೆ ಬಲಾಢ್ಯ ಜನಾಂಗ ಇಂಥ ವರದಿಗಳನ್ನು ಮಿಲ್ಲರ್ ಸಮಿತಿ ಇರ್ಬೋದು, ವೆಂಕಟಸ್ವಾಮಿ ವರದಿ ಇರ್ಬೋದು, ಹಾವನೂರು ವರದಿ ಇರ್ಬೋದು, ಹಲವಾರು ವರದಿಗಳನ್ನು ಇಡೀ ದೇಶದಲ್ಲೇ ಕೆಲವು ಮನು ಸಂಸ್ಕೃತಿ ಉಳ್ಳಂಥವ್ರು ಕೂಡ ಇದನ್ನು ವಿರೋಧ ಮಾಡಿರ್ತಕ್ಕಂಥದ್ದನ್ನು ಈ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ನೋಡಿ, ಈ ಬಂದಿರತಕ್ಕಂಥ ಸಮಸ್ಯೆ ಏನಿದೆ, ಇದು ಶೈಕ್ಷಣಿಕ ಮತ್ತು ಆರ್ಥಿಕ ಸಾಮಾಜಿಕದ ಆಧಾರದ ಮೇಲೆ ಯಾರು ಶಿಕ್ಷಣದಲ್ಲಿ ಹಿಂದುಳಿದಾರೆ, ಯಾರಿಗೆ ಉದ್ಯೋಗ ಇಲ್ಲ, ಯಾರಿಗೆ ಭೂಮಿ ಪ್ರಶ್ನೆ ಮೇಲೆ ಮತ್ತು ಅವರ ಉದ್ಯೋಗದ ಪ್ರಶ್ನೆ ಮೇಲೆ, ಇದು ಅವರ ಬಡತನವನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಈ ಜಾತಿ ವ್ಯವಸ್ಥೆಯನ್ನು ಶ್ರೇಣೀಕೃತ ಸಮಾಜದೊಳಗೆ ಸಮಾನತೆಯನ್ನು ತರಬೇಕಂತ ಹೇಳುವಂಥ ಅಂಬೇಡ್ಕರ್ ಅವರ ಕನಸೇನಿದೆ ಅಲ್ಲ, ಇವತ್ತು ಸಮಾನ ಸಮಾಜವನ್ನು ಕಟ್ಟಂಥ ವಿಚಾರದಲ್ಲಿ ಇವತ್ತೇನು ಕಾಂತರಾಜ ವರದಿಯನ್ನು ಒಂದು ಕೋಟಿ ಅರವತ್ತು ಲಕ್ಷ ಸರ್ಕಾರಿ ನೌಕರರು ತಯಾರು ಮಾಡಿರ್ತಕ್ಕಂಥ ವರದಿ. ಈ ವರದಿಯನ್ನು ಕೆಲವು ಬಲಾಢ್ಯ ಜನಾಂಗದವರು ಇದು ಅವೈಜ್ಞಾನಿಕವಾಗಿದೆ, ಇದನ್ನು ಜಾರಿ ಮಾಡಿದ್ರೆ ರಕ್ತಪಾತ ಅನ್ನೋದು ಹೇಳ್ತಕ್ಕಂಥ ಈ ಅವೈಜ್ಞಾನಿಕವಾಗಿ ಹೇಳಿಕೆಯನ್ನು ಕೊಡ್ತಕ್ಕಂಥ ಬಿ ಸಿ ಪಾಟೀಲ್ ಅಂತ ಅವೈಜ್ಞಾನಿಕ ಮನುಷ್ಯ ಈ ವರದಿಯನ್ನ ಏನಾದರೂ ಮಾಡಿ ಆರ್ಥಿಕ ಅಭಿವೃದ್ಧಿಯನ್ನು ಇವತ್ತೇನು ನೋಡ್ತಾ ಇದ್ದೀವಿ. ರಾಜಕೀಯವಾಗಿ ಕೂಡ ಹತ್ತೊಂಬತ್ತು ನೂರ ಐವತ್ತಾರರಿಂದ ಇಲ್ಲಿಯವರೆಗೆ ನಾವು ಅಂಕಿಅಂಶಗಳನ್ನು ನಾವು ನೋಡ್ತಾ ಇದ್ರೆ ಯಾರು ಕೂಡ ದಲಿತರು ಇವತ್ತು ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇಲ್ಲ. ಐವತ್ತಾರರಿಂದ ಹಿಡಿದು ಇಪ್ಪತ್ನಾಲ್ಕು ಇಪ್ಪತ್ತೈದು ತನಕ ಯಾರು ಕೂಡ ದಲಿತರು ಅಲ್ಪಸಂಖ್ಯಾತರು ಇವತ್ತು ಮುಖ್ಯಮಂತ್ರಿಗಳಾಗಿಲ್ಲ. ಹಂಗಾಗಿ ಈ ವರದಿಯಲ್ಲಿ ಬಹುಸಂಖ್ಯಾತರು ಇವತ್ತು ಹಿಂದುಳಿದ ವರ್ಗ ಇರುವುದರಿಂದ ಇದನ್ನ ಜಾರಿ ಮಾಡಿದ್ರೆ ಇವ್ರಿಗೆ ಯಾಕೆ ಅಡ್ಡಿ, ಇವ್ರಿಗೆ ಯಾಕೆ ಇವರು ಇಷ್ಟು ಸಂಕಟ? ಸತ್ಯ ಹೊರಬೀಳಿ. ಯಾರು ಈ ರಾಜ್ಯದಲ್ಲಿ ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಅನ್ನುವಂಥ ನಿಟ್ಟಿನಲ್ಲಿ ಇವ್ರಿಗೆ ಯಾಕೆ ಭಯ ಇದೆ? ಹಂಗಾಗಿನೇ ಈ ಬಲಾಢ್ಯ ಜನಾಂಗ ಇವತ್ತೇನು ಈ ಷಡ್ಯಂತ್ರ ಏನು ಮಾಡ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ ನನ್ನ ಅಭಿಪ್ರಾಯ ಇದೆ. ಹಂಗಾಗಿನೇ ಇವತ್ತು ನಡೀತಕ್ಕಂಥ ಕ್ಯಾಬಿನೆಟ್ಟಲ್ಲಿ ಇದನ್ನ ಅನುಷ್ಠಾನ ಜಾರಿಗೆ ಯಥಾವತ್ತಾಗಿ ಜಾರಿ ಮಾಡಬೇಕು ಅನ್ನೋದನ್ನ ನಮ್ಮ ಒಕ್ಕೂಟ ಒತ್ತಾಯ ಮಾಡ್ತಾರೆ. ಒಂದು ವೇಳೆ ಯಾರದೇ ಒತ್ತಾಯಕ್ಕೆ ಮಣಿದು ಈ ಈ ಜಾರಿಯನ್ನು ತಡೆ ಹಿಡಿದ್ರೆ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಒಂದು ತೀವ್ರವಾದಂಥ ಚಳವಳಿ ಕಟ್ಟೋದಕ್ಕೆ ನಮ್ಮ ಒಕ್ಕೂಟ ತೀರ್ಮಾನ ಮಾಡಿದೆ.
ಈ ದಿನ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ರಚನೆ ಆಗ್ತಕ್ಕಂಥ ಕ್ಷಣಗಣಗಳು ಆರಂಭ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಕೂಡ ಇವತ್ತು ನಮ್ಮ ಬದುಕುಗಳಿಗೆ ಒಂದು ಶಕ್ತಿ ಕೊಡ್ತಕ್ಕಂಥ ದಿನ ಕೂಡ. ಈಗ ಕಾಂತರಾಜ್ ಅಣ್ಣವ್ರು ಹೇಳಿದ್ರು, ಅದು ಜಾತಿ ಸಮೀಕ್ಷೆ ಅಲ್ಲ, ಎಜುಕೇಷನ್ ಸೊಸೈಟಿಯಲ್ಲಿರ್ಬೋದು, ಜಾಬ್ ಆಗಿರ್ತಕ್ಕಂಥ ಒಂದು ಸಮೀಕ್ಷೆ, ಅದು ಯಥಾವತ್ತಾಗಿ ಜಾರಿ ಆಗಲೇಬೇಕು. ನಾನು ಡೈರೆಕ್ಟಾಗಿ ಹೇಳೋ ವಿಚಾರ ಆದರೆ ಇದಕ್ಕೆ ಉಪ ಸಮಿತಿ ರಚನೆ ಅವಶ್ಯಕತೆ ಇಲ್ಲ ಮತ್ತು ಅಗತ್ಯ ಇಲ್ಲ. ಇದು ರಾಜ್ಯ ಸರ್ಕಾರ ನಿರ್ದೇಶನ ಆಗಿರ್ತಕ್ಕಂಥ ಒಂದು ಕಮಿಟಿ, ಒಂದು ಆಯೋಗ. ಯಾಕೆ ಸರ್ ಕರ್ನಾಟಕ ಹೈಕೋರ್ಟ್ ಹೇಳ್ತಾ ಇದ್ದಾರೆ, ಒ ಬಿ ಸಿ ವರ್ಗದವರಿಗೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಳಗೆ ಮೀಸಲಾತಿ ಬೇಕಂದ್ರೆ ಹೈಕೋರ್ಟ್ ಕೇಳ್ತೈತಿ, ಇವ್ರಿಗೆ ಎಲ್ಲಿಂದ ಮೀಸಲಾತಿ ಕೊಡ್ತೀರಿ, what of data ಕೇಳ್ತದೆ ಸುಪ್ರೀಂ ಹೈಕೋರ್ಟ್. ಡಾಟಾ ಇಲ್ಲ ಅಂದ್ರೆ ಅವ್ರಿಗೆ ಮೀಸಲಾತಿ ತೆಗೆದಾಕಿ ಕೇವಲ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಮಾತ್ರ ಮೀಸಲಾತಿ ಕೊಡಿ, ಅದು ಸ್ಥಳೀಯ ಸಂಸ್ಥೆ ಚಿಹ್ನೆಗಳು, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅವರಿಗೆ ಕೊಡಿ ಅಂತ ಹೇಳ್ತೈತಿ. ಇವತ್ತು ಒ ಬಿ ಸಿ ವರ್ಗದವರು ಇವತ್ತು ರಾಜಕೀಯವಾಗಿ ಮೀಸಲಾತಿಯಲ್ಲಿ ಇವತ್ತು ಹಿನ್ನ ಹಿನ್ನಡೆ ಆಗ್ತಾ ಇದೆ. ಅದಕ್ಕಾಗಿ ಈ ದಿನಗಳಲ್ಲಿ ಸ್ಥಳೀಯ ಸರ್ಕಾರಗಳ ರಚನೆ ಆಗಿಲ್ಲ ಮತ್ತು ಚುನಾವಣೆ ನಡೆದೇ ಇಲ್ಲ. Clear that directions high court ಏನ್ ಹೇಳಿದೆ, ನೀವು ನೇರವಾಗಿ ಚುನಾವಣೆ ಮಾಡೋದಾದ್ರೆ general and S C S T ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ದಾರೆ. ಆದ್ರೆ ಇದೇ ನಿಟ್ಟಿನಲ್ಲಿ ಹೋದ್ರೆ ಅನ್ ಅನ್ಯಾಯ ಆಗ್ತಿರೋದು ಯಾರಿಗೆ? ಒ ಬಿ ಸಿ ವರ್ಗದವ್ರಿಗೆ. ಅಂದ್ರೆ ಒ ಬಿ ಸಿ ವರ್ಗದವ್ರ ರಾಜಕೀಯ ಶಕ್ತಿ ಬೇಡವೇ? ಆ ಶಕ್ತಿಗಾಗಿ ಹುಟ್ಟುಕೊಂಡಿರೋದೇ ಕಾಂತರಾಜ್ ಆಯೋಗ. ಅದನ್ನು ಸೃಷ್ಟಿ ಮಾಡಿದ್ದೇ ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಕ್ಯಾಬಿನೆಟ್. ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ. ಹಿಂದಿರ್ತಕ್ಕಂಥ ಸರ್ಕಾರಗಳು ಯಾರು ಈ ವರದಿಯನ್ನು ತೆರೆದು ನೋಡ್ಲಿಲ್ಲ. ಅವರು ಎಲ್ಲರೂ ಹಿಂದುಳಿದ ಹಿಂದುಳಿದ ವರ್ಗದ ಜಾತಿಗಳ ವಿರೋಧಿಗಳಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕಾಗಿ ಸಿದ್ದರಾಮಯ್ಯ ಕ್ಯಾಬಿನೆಟ್ ಗಟ್ಟಿ ಇದೆ. ಕ್ಯಾಬಿನೆಟ್ ಇರ್ತಕ್ಕಂಥ ಮಿನಿಸ್ಟರ್ ದಲಿತರಿದ್ದಾರೆ, ಶೋಷಿತರಿದ್ದಾರೆ, ಎಸ್ ಸಿ ಎಸ್ ಟಿಗಳಿದ್ದಾರೆ, ಮೀಸಲಾತಿ ಇದೆ, ಮೀಸಲಾತಿಯಲ್ಲಿ ಗೆದ್ದು ಬಂದಿರ್ತಕ್ಕಂಥ ಅರವತ್ತು ಎಪ್ಪತ್ತು ಜನ ಇದ್ದಾರೆ, ಬ್ಯಾಕ್ವರ್ಡ್ ಇಷ್ಟು ಜನ ಇದ್ದಾರೆ. ಇದು ಖಚಿತವಾಗಿ ಜಾರಿಗೆ ಬರ್ತಕ್ಕಂಥ ವರದಿ. ಇದು ಸಿದ್ದರಾಮಯ್ಯವರು ದೃಢ ನಿರ್ಧಾರ ತೆಗೆದುಕೊಳ್ಬೇಕು. ಅಲ್ಲೊಬ್ರು ಇಲ್ಲೊಬ್ರು ಏನೋ ಹೇಳ್ತಿರ್ತಾರೆ. ಅದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಜನ ನೋಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಬುದ್ಧಿ ಕಲಿಸೋ ದಿನ ಬಂದಿದೆ. ನೀವು ಹಿಂದೆ ಹೆಜ್ಜೆ ಇಡಬೇಡಿ. ಇದು ಡೈರೆಕ್ಟ್ ಆಗಿ ಅಧಿವೇಶನ ಕರೀರಿ. ನಾಲ್ಕು ದಿನ ಅಧಿವೇಶನ ಸತೀಶ್ ಜಾರಕಿಹೊಳಿ ಏನ್ ಹೇಳಿದ್ರಲ್ಲ, ಇದು ಚರ್ಚೆ ಆಗಲಿ, ವೈಜ್ಞಾನಿಕ ಅವೈಜ್ಞಾನಿಕ, ಇದು ಸರಿಯಾ ಇದು ತಪ್ಪ. ಎರಡ್ ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥ ಇದು ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ಸಮ ಸಂಬಂಧ ಇಲ್ಲ. ಜಾತಿ ಗಣತಿ ಎರಡ್ ಸಾವಿರದ ಇಪ್ಪತ್ತೊಂದು ಭಾರತ ಸರ್ಕಾರ ಮಾಡಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಇದು ಹಿಂದುಳಿದ ವರ್ಗದವರನ್ನು ಪಿತೂರಿ ಮಾಡ್ತಿದ್ದಾರೆ. ಇದು ಹಿನ್ನಡೆ ಆಗ್ಬಾರ್ದು. ನಾವು ಸಿದ್ದರಾಮಯ್ಯನ ಆ ವ್ಯಕ್ತಿತ್ವದಲ್ಲಿ ನಾವು ದೇವರ ದರ್ಶನ ನೋಡ್ತಾ ಇದ್ವಿ. ಸಿದ್ದರಾಮಯ್ಯನ ವ್ಯಕ್ತಿತ್ವದಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ನೋಡ್ತಾ ಇದ್ವಿ. ಸಿದ್ದರಾಮಯ್ಯನ ವ್ಯಕ್ತಿತ್ವದಲ್ಲಿ ಬಾಬಾ ಸಾಹೇಬರನ್ನು ನೋಡ್ತಾ ಇದ್ವಿ. ಸಿದ್ದರಾಮಯ್ಯ ಅಹಿಂದ ನಾಯಕ, ಜಾತ್ಯತೀತ ನಾಯಕ, ಶೋಷಿತ ವರ್ಗದ ನಾಯಕ. ಸಿದ್ದರಾಮಯ್ಯ ಇಲ್ಲದೆ ಹೋದ್ರೆ ಇದು ಜಾರಿಗೆ ಬರಲ್ಲ. ಸಿದ್ದರಾಮಯ್ಯ ಮಾತ್ರ ಇದು ಸಾಧ್ಯ. ಅವರು ಹೋರಾಟನೇ ಅಹಿಂದ ಹೋರಾಟ, ಅವರ ಹೋರಾಟನೇ ದಲಿತ ದಲಿತರ ಶೋಷಿತರ ಅವರ ಹೋರಾಟ ಆಗಿದೆ. ಇವತ್ತು ಅವರು ರಾಜಕೀಯವಾಗಿ ತುತ್ತು ತುದಿಯಲ್ಲಿ ನಿಂತಿದ್ದಾರೆ. ವಯಸ್ಸಿನ ವಯೋಮಿತಿಯಲ್ಲಿ ವಯೋಮಿತಿಯಲ್ಲಿ ಇವತ್ತು ಕಾಡ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯವರೇ, ಇವತ್ತು ನನ್ನಂತ ಯುವಕರು ಇದು ಜಾರಿಗೆ ತರ್ತಾರೆ ಅಂತ ನಾವು ಕಾಯ್ತಾ ಇದ್ದೀವಿ. ಅದರ ಮೇಲೆ ನಾವು ಅದರ ಮೇಲೆ ಎಷ್ಟೋ ನಾವೊಂದು ಭವಿಷ್ಯ ನಿರೂಪ್ ನಿರೂಪಣೆಗಾಗಿ ನಾವು ಕಾಯ್ತಾ ಇದ್ದೀವಿ. ದಯಮಾಡ್ತೀವಿ ನಿಮಗೆ ನಿಮ್ಮ ಆ ಒಂದು ಬಹುಮತ ಕ್ಯಾಬಿನೆಟ್ ಭದ್ರ ಇದೆ, ಸುಭದ್ರ ಇದೆ. ಸರ್ಕಾರ ಅಲುಗಾಡಲ್ಲ, ಸರ್ಕಾರ ಖಚಿತ ಉಳಿತೈತೆ. ಐದು ವರ್ಷ ಸರ್ಕಾರ ಉಳಿತೈತೆ. ಮತ್ತೊಂದು ಐದು ವರ್ಷಕ್ಕೆ ನೀವೇ ಮತ್ತು ನೀವೇ ಜಾರಿಗೆ ಬರಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಜನ ನಿಂತಿದೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೀನಿ.